Hi hello friends, welcome back to my channel. ಇವತ್ತು ನಾಗರ ಪಂಚಮಿ ಇರೋದ್ರಿಂದ ನಾನು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಡು ಬಂದ್ವಿ. ದೇವ್ರ ದರ್ಶನನೂ ಮಾಡಿದ್ವಿ. ನೋಡಿ, ನಾವು ಈ ಹುತ್ತದ ಹತ್ರನೇ ಹೋಗಿದ್ವಿ. ಇದು ವೆಸ್ಟ್ ಆಫ್ ಕಾರ್ಡ್ ರೋಡ್ ಅಂತ ಬರುತ್ತೆ ನಮ್ಮ ಮನೆ ಹತ್ರ. ಸೊ ಅಲ್ಲಿರೋದು ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಎಲ್ಲಮ್ಮ ದೇವರು ಮದ್ದೂರಮ್ಮ ದೇವಸ್ಥಾನ ಅಂತ. ಅಲ್ಲಿ ಈ ಹುತ್ತ ಇದೆ. ನಾವು ಹೋಗೋಕ್ಕಿಂತ ಮುಂಚೆ ತುಂಬಾ ಜನ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದರು. ನನಗಂತೂ ನೋಡಿ ತುಂಬಾ ಖುಷಿಯಾಯಿತು. ಬಟ್ ಈ ಸರಿ ನಾನು ನಾಗರ ಪಂಚಮಿ ಪೂಜೆ ನಾನು ಮಾಡಲಿಲ್ಲ ಕೆಲವು ಕಾರಣಗಳಿಂದ. ಹಾಗೆ ಮನೇಲೆಲ್ಲ ಪೂಜೆ ಮಾಡಿಕೊಂಡೆ. ನೋಡಿ, ನನಗಂತೂ ಈ ಥರ ಪೂಜೆ ಮಾಡಿಬಿಟ್ರೆ ತುಂಬಾ ಖುಷಿಯಾಗುತ್ತೆ. ನನಗೆ ಇದು ಪೂಜೆ ಮಾಡೋಕ್ಕೆ ಎರಡರಿಂದ ಮೂರು ಅವರು ಟೈಮ್ ತಗೊಳ್ತೀನಿ ನಾನು. ಬೇಗಂತೂ ಪೂಜೆ ಮಾಡಲ್ಲ ನಾನು. ಯಾಕೆಂದರೆ ಸುಮ್ಮನೆ ಕಡ್ಡಿ ಬೆಳಗೋದು, ಕರ್ಪೂರ ಬೆಳಗೋದು ಆ ಥರ ಎದ್ದೇಳಲ್ಲ. ನನ್ನ ಮನಸ್ಸು ಪೂರ್ತಿಯಾಗಿ ಅಮ್ಮನ ಮುಂದೆ ಕೂತ್ಕೊಂಡು ಪೂಜೆ ಮಾಡಿಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ತುಂಬಾ ಅಮ್ಮನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ. ನೋಡಿ, ಇದು ಎಲ್ಲಮ್ಮ ದೇವರು. ನಾವು ಹೋಗುವಾಗಲೇ ನೀವು ಒಂದು ಕಡೆ ಗಮನಿಸಿ, ರೋಸುದು ಹಾರ ಇದೆ, ಅಮ್ಮ ವರ ಕೊಟ್ಟಿದೆ. ಯಾರು ನಿಂತಿದ್ರು ಅಂತ ಗೊತ್ತಿಲ್ಲ, ಅವ್ರಿಗೆ ವರ ಕೊಟ್ಟಿದೆ. ಈ ತುಂಬಾ ಶಕ್ತಿ ಇದೆ ಅಮ್ಮನಿಗೆ. ಎಲ್ಲಮ್ಮ ದೇವ್ರ ಬಗ್ಗೆ ಹೇಳಬೇಕು ಅಂತೇಳಿದ್ರೆ ನನಗೆ ಈ ಜನ್ಮನೇ ಸಾಕಾಗಲ್ಲ ಅನಿಸುತ್ತೆ, ಅಷ್ಟು ಇದೆ. ನನಗೆ ಅಮ್ಮ ತುಂಬಾ ತುಂಬ ಅಂದರೆ ತುಂಬಾ ಒಳ್ಳೇದು ಮಾಡಿದ್ದಾರೆ. ಮುಂದೆ ನೋಡ್ತಾ ಇರಿ ವಿಡಿಯೋಗಳಲ್ಲಿ ಒಂದೊಂದೇ ಅಮ್ಮಂದು ಹೇಳ್ತಾ ಬರ್ತೀನಿ ಅವ್ರದ್ದು ಪವಾಡದ ಬಗ್ಗೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.